ಮತ್ತು ಬಂಡಿಗಡಿ ನಂಜುಂಡಪ್ಪನವರು. ಉದ್ಘಾಟನೆ ನಡೀತಾ ಇದೆ ನಮ್ಮ ಜಿಲ್ಲೆಯ.
ಪಾಹಿ ಗಜ ವಿನಾಯಕ.
ಮೊಟ್ಟ ಮೊದಲು ಶಿವಮೊಗ್ಗದಲ್ಲಿ ಜರ್ನಲಿಸಂ ಮಾಡಿದ್ದು ಅಂದರೆ ಅದು HR Mallaradhya ಅವರು. ಅಲ್ಲಿವರೆಗೆ ಜರ್ನಲಿಸಂ ಅಂತ ಯಾರು ಮಾಡ್ಕೊಂಡಿದ್ದಂಥ ಉದಾಹರಣೆ ಶಿವಮೊಗ್ಗದಲ್ಲಿ ಇರಲೇ ಇಲ್ಲ. ಹಾಗಾಗಿ ಶಿವಮೊಗ್ಗಕ್ಕೆ ಜರ್ನಲಿಸಂ ಮಾಡಿ ಮೊಟ್ಟ ಮೊದಲ ವ್ಯಕ್ತಿ ಮತ್ತು ಐತಿಹಾಸಿಕ ವಿಷಯಗಳ ಮೇಲೆ ಅವರು ಶರಾವತಿ ವಾರಪತ್ರಿಕೆಯಲ್ಲಿ ಬರ್ತಿದ್ದಂಥ ಲೇಖನಗಳು ಇಡೀ ಕರ್ನಾಟಕದ ರಾಜ್ಯದ ಜನರ ಗಮನ ಸೆಳೆಯುವಂಥ ಲೇಖನಗಳು ಇರ್ತಿದ್ವು. ಅವರಿಗೇನಾಯ್ತು, ಒಂದು ಹಂತದಲ್ಲಿ 69ರೊಳಗೆ ಶಿವಮೊಗ್ಗದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕ ಆರಂಭ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಬಂತು. ಆಗ ನಮ್ಮೆಲ್ಲರ ಹಿರಿಯರಾಗಿದ್ದಂಥ ಜಡೆ ಗೋಪಿನಾಥರಾವ್ ಪ್ರಜಾವಾಣಿ, ಕನ್ನಡಪ್ರಭದ ನಾರಾಯಣಮೂರ್ತಿ, ಸಂಯುಕ್ತ ಕರ್ನಾಟಕದ ನಂಜುಂಡ ಶಾಸ್ತ್ರಿ, ತಾಯಿನಾಡಿನ PVK ಮೂರ್ತಿ, ಜನವಾಣಿಯ ಸುಬ್ಬರಾವು, ಈ ಥರ, ಆಮೇಲೆ ಭದ್ರಾವತಿ ಪ್ರಜಾವಾಣಿ ವರದಿಗಾರರು ಸುಬ್ಬರಾಯರು, ಈ ಥರದವ್ರನ್ನ ಮುಖ್ಯವಾಗಿ ಅವಾಗ ಮಲೆನಾಡು ವಾರ್ತಾಪತ್ರಿಕೆ ಅದರ ಸಂಪಾದಕರು ಭೂಪಾಳಂ ಚಂದ್ರಶೇಖರಯ್ಯ, ಎಚ್ಚರಿಕೆ ಪತ್ರಿಕೆಯ ಸಂಪಾದಕರು ನಾಗೇಂದ್ರ ನಾಯರು, ಜಾಗೃತಿ ಪತ್ರಿಕೆಯ ಸಂಪಾದಕರು ಸೀತಾರಾಮ ಅಯ್ಯಂಗಾರು, ಹಾಗೆ ಸಹ್ಯಾದ್ರಿ ಪತ್ರಿಕೆ ನಮ್ಮ ಶ್ರೀನಿವಾಸ ಅಯ್ಯಂಗಾರ್ ಸಂಪಾದಕರಾಗಿದ್ದರು, ಮಿಂಚು ಪತ್ರಿಕೆಗೆ AV Srinivas ಸಂಪಾದಕರಾಗಿದ್ದರು. ಈ ಥರದ ಪ್ರಮುಖರನ್ನ, ಹಿಂದೂ ಪತ್ರಿಕೆ ಸುಬ್ರಹ್ಮಣ್ಯಂ ಸೇರಿದಂತೆ ಪ್ರಮುಖರನ್ನೆಲ್ಲ ಸೇರ್ಪಡೆ ಮಾಡಿ ಶಿವಮೊಗ್ಗದಲ್ಲಿ ಒಂದು ಸಂಘವನ್ನು ಆರಂಭ ಮಾಡಬೇಕು, ಅದು ಕಾರ್ಯನಿರತ ಪತ್ರಕರ್ತರ ಜಿಲ್ಲಾ ಘಟಕನ ಶಿವಮೊಗ್ಗದಲ್ಲಿ ಆರಂಭ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಮಲ್ಲಾರಾಧ್ಯರು ಬಂದರು. ಆ ಟೈಮಲ್ಲಿ ಅಧ್ಯಕ್ಷರಾಗಿ ಸರ್ವಾನುಮತದಿಂದ HR Mallaradhya ಅವರು ಅವಿರೋಧವಾಗಿ ಆಯ್ಕೆ ಮಾಡಿದರು. ಅದಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಮೇಗರವಳ್ಳಿ BV ಮೂರ್ತಿ ಅಂತ ಪ್ರಜಾವಾಣಿಯ ವರದಿಗಾರರಾಗಿದ್ದಂಥ, ತೀರ್ಥಹಳ್ಳಿ ಭಾಗದಲ್ಲಿ ಬಹಳ ಹೆಸರು ತಗೊಂಡಂಥ, ಮತ್ತು ಪತ್ರಿಕೆಗಳ ಸಂಗ್ರಹ, ವಿಶ್ವದ ಪತ್ರಿಕೆಗಳ ಸಂಗ್ರಹದಲ್ಲಿ ಅವರು ಬಹಳ ಫೇಮಸ್ ಅಂತ ಹೆಸರು ಪಡೆದಂಥ ವ್ಯಕ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡ್ಕೊಂಡ್ರು ಜಡೆ ಗೋಪಿನಾಥರಾವ್, ಭೂಪಾಳಂ ಚಂದ್ರಶೇಖರಯ್ಯನವರು, ಹಾಗೆ ಭದ್ರಾವತಿಯ ಸುಬ್ಬರಾಯರು.
ಅವರ ಕಾಲದಲ್ಲೂ ಕೂಡ ನಾನು ಅಲ್ಲಿ ಸೆಕ್ರೆಟರಿ ಆಗಿದ್ದೆ.
ಪ್ರೆಸ್ ಗಿಲ್ಡಲ್ಲೇ. ಅದು ಇಸ್ವಿ ಮರ್ತೋಗ್ಬಿಟ್ಟಿದೆ ನನಗೆ, ವಯಸ್ಸಾಯಿತು, ಮರ್ತೋಗ್ಬಿಟ್ಟಿದೆ. ಅವಾಗಿಂದಲೂ ನಾವು ಸಕ್ರಿಯವಾಗಿ ಪ್ರೆಸ್ ಗಿಲ್ಡ್ ತುಂಬ ಹೆಸರುವಾಸಿ ಮಾಡಿದಂಥ ಒಂದು ಸಂಸ್ಥೆ ಆಗಿತ್ತು ಆವಾಗ. ಈಗ ಅದಿಲ್ಲ. ಹೀಗೆ ಜಿಲ್ಲಾ ಕಾರ್ಯನಿರತ ಪತ್ರಿಕಾ ಸಂಘದ ಎಲ್ಲ 1977 ಚಂದ್ರಕಾಂತ್ ಅವರು ಹೇಳಿದಂಗೆ ಸಮ್ಮೇಳನ ಆಗಿದ್ದು ನಿಜ. ಅದರಲ್ಲಿ ಮಲ್ಲಾರಾದ್ರು ಅಧ್ಯಕ್ಷತೆ ಇದ್ದು ನಡೆದಿತ್ತು. ಈಗ ನಮ್ಮ ಶಿವಕುಮಾರ್ ಅವರು ಇಂದು ಈಗಿನ ಆಗಿನ ಪರಂಪರೆಯಿಂದ ಹಾಗೆ ನಡೆಸ್ಕೊಂಡು ಬಂದು ಶಿವಕುಮಾರ್ ಅವರೊಂದು ಎರಡು ಅವಧಿಗೆ ಸಂಘವನ್ನು ಒಳ್ಳ ಈಗಿನ ಪರಿಸ್ಥಿತಿಯಲ್ಲಿ ತುಂಬ ಸದೃಢವಾಗಿ ಸಂಘವನ್ನು ಕಟ್ಟಿ ಬೆಳೆಸಿದರೆ ಅದರಲ್ಲಿ ಎನ್ ರವಿಕುಮಾರ್ ಕೊರಡ ಅವರ ಪಾತ್ರ ಹೆಚ್ಚಿನದಿದೆ. ಇದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಇವತ್ತಿನ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ನಡೆದಿದೆ. ಇದಕ್ಕೆ ನಾನು ಹಗಲಿರುಳು ಶ್ರಮಿಸಿದಂಥ ರವಿಕುಮಾರ್ ಮತ್ತು ನಮ್ಮ ಅಧ್ಯಕ್ಷರಾದ ಶಿವಕುಮಾರ್ ಮತ್ತು ಎಲ್ಲ ಟೀಮ್ಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ.
ಹೆಚ್ಚು ಹೆಚ್ಚು ಕಡಿಮೆ ಪತ್ರಿಕಾ ವೃತ್ತಿ ಅನ್ನೋದಿದೆಯಲ್ಲ, ಅದೊಂಥರ ಅಪಾಯಕಾರಿ ವೃತ್ತಿಗಳಲ್ಲಿ ಒಂದು. ಇಲ್ಲಿ ನಾವು ಎಲ್ಲಾ ರೀತಿಯ ಅಪಸವ್ಯಗಳ ಮಧ್ಯೆ ಒಂದು ಅಪಾಯಕಾರಿ ಬೆಳವಣಿಗೆ ಕೂಡ ಇರ್ತದೆ. ಯಾವುದೇ ಒಂದು ವರದಿಗೆ ಹೋದಾಗ ಸಂದರ್ಭಗಳಲ್ಲಿ, ಸಾಕಷ್ಟು ಸಂದರ್ಭಗಳಲ್ಲಿ ಅದು ಕೋಮು ಗಲಭೆಗಳಿರ್ಬೋದು, ಬೇರೆ ಬೇರೆ ರೀತಿಯ ಗಲಭೆಗಳ ಸಂದರ್ಭಗಳಲ್ಲಿ, ಮತ್ತೆ ಯಾವುದೇ ಒಂದು ಭೂಗತ ಜಗತ್ತಿನ ಬಗ್ಗೆ ಬರೆದಿರ್ತಕ್ಕಂಥ ಸಂದರ್ಭಗಳಲ್ಲಿ ಅಪಾಯಕಾರಿ ಸನ್ನಿವೇಶಗಳಿಗೆ ನಾವು ಒಳಗಾಗ್ತೀವಿ. ಬಹುಶಃ ನಿನ್ನೆ ನಾವೆಲ್ಲ ನೋಡಿದ ಹಾಗೆ ತಮಿಳುನಾಡಿನ ಕರೂರಿನಲ್ಲಿ 39 ಜನ ಸತ್ರು. ಆ ಸಂದರ್ಭದ ವರದಿ ಮಾಡ್ತಕ್ಕಂಥ ಪತ್ರಕರ್ತರಿಗೆ ಅದರ ಆ ಸಾಹಸ ಅಥವಾ ಆ ಸಂದರ್ಭದಲ್ಲಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋ ಜೊತೆಗೆ ಒಂದು ಸಂಸ್ಥೆಗೆ ವರದಿ ಕೊಡ್ತಕ್ಕಂಥ ಜವಾಬ್ದಾರಿ ಕೂಡ ಇರ್ತಿತ್ತು. 39 ಜನ ಸಾಯ್ಬೇಕಾದ್ರೆ ಆ ಪತ್ರಕರ್ತ ಕೂಡ ಸತ್ರೆ ಕೇಳೋರ್ ಗತಿ ಇರಲಿಲ್ಲ. ಸರ್ಕಾರದ ಒಂದಿಷ್ಟು ಆ ಸಂದರ್ಭಗಳಲ್ಲಿ ಸನ್ನಿವೇಶ ಸಂದರ್ಭಗಳಿಗೆ ಅನುಗುಣವಾಗಿ ಒಂದಿಷ್ಟು ಪರಿಹಾರ ಸಿಗ್ಬೋದು ಹೊರತು ಬೇರೆ ಸಂದರ್ಭಗಳಲ್ಲಿ ಆತನ ಬಗ್ಗೆ ಯಾರೂ ಕೂಡ ಕಾಳಜಿ ಮಾಡಲ್ಲ. ಪ್ರತಿ ಪತ್ರಕರ್ತ ಕೂಡ ಇವತ್ತು ನಾನು ಸೇರಿದಾಗೆ ಇಲ್ಲಿರ್ತಕ್ಕಂಥ ಬಹಳಷ್ಟು ಪತ್ರಕರ್ತರಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಒಂದು ವಯೋ ನಿವೃತ್ತಿ ಅಂತ ಹೇಳಿದಾಗ ಅವನು ಒಂದು ಪತ್ರಿಕೋದ್ಯಮದಲ್ಲಿ ಪ್ರಾರಂಭಿಕ ದಿನಗಳಲ್ಲಿ ಗುರುತಿಸಿಕೊಂಡು ಕೊನೆವರೆಗೂ ಕೂಡ ಪತ್ರಿಕೋದ್ಯಮದಲ್ಲೇ ಉಳಿದು ಅದನ್ನ ನಿವೃತ್ತಿ ಆಗುವಂತ ಸನ್ನಿವೇಶಗಳು ಬಹಳ ಕಡಿಮೆ. ಬಹಳಷ್ಟು ಸಂದರ್ಭಗಳಲ್ಲಿ ತನ್ನ ವೃತ್ತಿಯನ್ನು ಕೂಡ ಬದಲಾಯಿಸಿಕೊಂಡು ಬೇರೆ ವೃತ್ತಿಗಳಿಗೆ ಹೋಗುವಂತ ಪರಿಸ್ಥಿತಿನೇ ಹೆಚ್ಚಾಗಿರ್ತದೆ. ಅಷ್ಟು ಸುಭದ್ರವಾಗಿ ಸುಸ್ಥಿರವಾಗಿರ್ತಕ್ಕಂಥ ವೃತ್ತಿ ಇದಲ್ಲ. ಆದ್ರೂ ಕೂಡ ಇವತ್ತು ಪತ್ರಿಕೋದ್ಯಮನ ಹಿರಿಯರು ಬೆಳೆಸಿದ್ದಾರೆ, ನಿಲ್ಲಿಸಿದ್ದಾರೆ. ಆ ಅಡಿಪಾಯಗಳಲ್ಲಿ ನಾವು ಬೆಳೆದು ಬಂದು ಇವತ್ತು ಬಂದು ಈ ಹಂತದಲ್ಲಿ ನಿಂತಿದ್ದೇವೆ. ಮತ್ತು ಮುಂದಿನ ಪೀಳಿಗೆಯ ಪತ್ರಕರ್ತರು ಕೂಡ ಹೆಚ್ಚೆಚ್ಚು ಈ ಪತ್ರಿಕೋದ್ಯಮಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ನಾನು ಹೇಳಿದಾಗೆ ಅಪಾಯಕಾರಿ ವೃತ್ತಿಗಳಲ್ಲಿ ಇದು ಒಂದು ಅಂದಾಗ ಬಹಳಷ್ಟು ಕಡೆಗಳಿಂದ ಆನ್ಲೈನ್ ಮತ್ತು ಆಫ್ಲೈನ್ ಬೆದರಿಕೆ ಕರೆಗಳು ಬರ್ತಾ ಇರ್ತವೆ. ಪತ್ರಿಕೋದ್ಯಮದಲ್ಲಿ ತೊಡಕು ಅದನ್ನ ಅನುಭವಿಸಿದವರಿಗೆ ಮಾತ್ರ ಗೊತ್ತಿರ್ತವೆ. ಅವೆಲ್ಲವನ್ನು ಎದುರಿಸಬೇಕಾಗುತ್ತೆ. ಮತ್ತೆ ಕೆಲವೊಮ್ಮೆ ಈ ಪತ್ರಿಕೋದ್ಯಮಗಳಲ್ಲಿ ಹೇಗಿರ್ತದೆ ಅಂತ ಹೇಳಿದ್ರೆ, ಈಗ ನಾನು ಭಾಷಣ ಮಾಡ್ತಿದ್ದೀನಿ ಅಂದಾಗ ನಾನು ನಂತರದಲ್ಲಿ ಇದೇ ತರದ ಸಾಕಷ್ಟು ಸಾಹಿತಿಗಳು, ರಾಜಕಾರಣಿಗಳು ಕಾರ್ಯಕ್ರಮಗಳಿಗೆ ಭಾಷಣಗಳಿಗೆ ಹೋಗ್ತೀವಿ. ಅವ್ರ ಭಾಷಣಗಳನ್ನು ಕೇಳೋ ಅಷ್ಟೊತ್ತಿಗೆ ಎದುರಲ್ಲಿ ಕೂತಿರ್ತಕ್ಕಂಥ ಸಭಿಕರಿಗೆ ನಿದ್ದೆ ಬಂದು ಹೋಗ್ಬಿಟ್ಟಿರುತ್ತೆ. ಈ ಏನಪ್ಪಾ ಇದು ಅಂತ. ಅದಾದ್ಮೇಲೆ ಅವ್ರು ಕೇಳ್ತಾರೆ, ನಾನು ಚೆನ್ನಾಗಿ ಮಾತಾಡಿದ್ನ, ಹೇಗಿತ್ತು ನನ್ನ ಭಾಷಣ ಅಂತ. ಅದಕ್ಕೂ ಕೂಡ ಅಂದ್ರೆ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಷಣಕಾರರಾಗಿ ಮಾತಾಡೋದಕ್ಕೆ ನಾವು ಇಷ್ಟು ಯೋಚನೆ ಮಾಡ್ಬೇಕಾದ್ರೆ ಬೇರೆ ಎಷ್ಟು ಕಾರ್ಯಕ್ರಮಗಳಿಗೆ ಪತ್ರಕರ್ತರಾಗಿ ನಾವು ಹೋಗಿರ್ತೀವಿ. ಪ್ರತಿ ಸೆಗ್ಮೆಂಟ್ಗಳಲ್ಲಿ ಒಂದು ನಿಮಿಷ ಕೂತ್ಕೊಳ್ಳೋದಕ್ಕೂ ಕೂಡ ಯೋಚನೆ ಮಾಡ್ತಕ್ಕಂಥ ದಿನಗಳಲ್ಲಿ ನಾವು ಇಡೀ ದಿನಗಳಲ್ಲಿ ಕೂತ್ಕೊಂಡು ಐದಾರು ಗೋಷ್ಠಿಗಳನ್ನು ಕೇಳತಕ್ಕಂಥದ್ದು, ಪತ್ರಿಕಾಗೋಷ್ಠಿಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಇವೆಲ್ಲವೂ ಕೂಡ ನೋಡಿ ಅದನ್ನ ನೀಟಾಗಿ ನೆನಪಿಟ್ಕೊಂಡು ವರದಿ ಮಾಡೋಂಥದ್ದು ಇದೆಯಲ್ಲ, ಅದು ಕೂಡ ಒಂದು ರೀತಿಯ ಸಾಹಸಮಯ ಕೆಲಸವೇ ಹೌದು. ಮತ್ತೆ ಇನ್ನೊಂದು ನಾನು ಗಮನಿಸ್ತಾ ಇದ್ದ ಹಾಗೆ ಪತ್ರಿಕೆ ಅನ್ನೋದು ಮೊದಲು ಪತ್ರಿಕೆ ಉದ್ಯಮ ಸ್ಟಾರ್ಟ್ ಆದಾಗ ಪತ್ರಿಕೆಗಳು, ಮುದ್ರಣ ಪತ್ರಿಕೆಗಳಲ್ಲಿ ಹೆಚ್ಚಾಗಿ ಅದರಿಂದ ಎಲ್ಲರೂ ಬೆಳೆದ ಅದು ಬೇರು ನಮ್ಮ ತಾಯಿ ಬೇರು ಅಂತ ಹೇಳಿದ್ರೆ ಮುದ್ರಣ ಪತ್ರಿಕೆ. ಅದ್ರ ಜೊತೆ ಜೊತೆಗೆ ರಾಮದೇನಿ ಸರ್ ಹೇಳ್ದಂಗೆ ಅವ್ರದ್ದು ಒಂದು ವ್ಯಂಗ್ಯ ಚಿತ್ರ ಕೂಡ ಒಂದು ಇಡೀ ಕಥೆಯನ್ನ, ಒಂದು ಇಡೀ ಸಮಾಜದ ಏನೋ ಒಂದು ಸಮಸ್ಯೆಯನ್ನ ಬಿಂಬಿಸುವಂತ ಕೆಲಸಗಳು ಕೂಡ ಅವರು ತಮ್ಮ ವ್ಯಂಗ್ಯ ಚಿತ್ರಗಳ ಮೂಲಕ ರಾಜಕಾರಣಿಗಳು ಸೇರಿದಂಗೆ ಬೇರೆ ಬೇರೆಯವರು ಕೂಡ ಅವರ ತಪ್ಪುಗಳನ್ನು ಗುರುತಿಸುವಂತ ಕೆಲಸಗಳನ್ನ ಆ ದಿನಗಳಲ್ಲಿ ಮಾಡ್ಕೊಂಡು ಬಂದಿರೋದು ಕೂಡ ಇತ್ತು. ಆಮೇಲೆ ಒಂದು ಫೋಟೋಗ್ರಫಿ, ಒಂದು ಫೋಟೋ ಕೂಡ ಪತ್ರಿಕೋದ್ಯಮದ ಭಾಗವಾಗಿ ಅದು ಕೂಡ ಒಂದು ಸನ್ನಿವೇಶದ ಒಂದು ಸಮಯದ ಆ ಕಥೆಯನ್ನು ಕೂಡ ಹೇಳುವಂತ ಫೋಟೋಗ್ರಫಿಗಳು ಬಂತು. ಇವತ್ತು ಸಾಕಷ್ಟು ಬದಲಾವಣೆ ಇದೆ. ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಬಂದಿದೆ. ಎಲೆಕ್ಟ್ರಾನಿಕ್ ಮಾಧ್ಯಮಗಳಷ್ಟೇ ಅಂತರ್ಜಾಲ ಸುದ್ದಿಗಳು ಪ್ರಾರಂಭವಾಗಿದೆ. ಇವೆಲ್ಲರೂ ಅಂತರ್ಜಾಲ ಸುದ್ದಿಗಳಲ್ಲಿ ನಡೆಯುವ ಅಥವಾ ಯಾವುದೇ ಸುದ್ದಿಗಳ ಸತ್ಯ ಮತ್ತು ಮಿಥ್ಯಗಳನ್ನು ತೋರಿಸಬೇಕಾದ ಜವಾಬ್ದಾರಿ ಇವತ್ತು ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಮೇಲೆ ಹೆಚ್ಚು ಜವಾಬ್ದಾರಿ ಇದೆ. ಆ ಹಂತಗಳಲ್ಲಿ ಅವರು ತಮ್ಮ ಜವಾಬ್ದಾರಿಯನ್ನು ಹೆಚ್ಚು ಕೆಲಸ ಮಾಡ್ತಾರೆ. ಯಾಕಂದ್ರೆ ಅಂತರ್ಜಾಲದಲ್ಲಿ ಬರೋ ಸುದ್ದಿಗಳನ್ನು ನಾವು ಗಮನ ಹರಿಸ್ತಕ್ಕೆ ಹೋದ್ರೆ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಏನೋ ಕಂಡಿದ್ದನ್ನು ಹೇಳ್ತಾರೆ, ಕಂಡಿದ್ದನ್ನು ತೋಚಿದ್ದನ್ನ ಬರೀತಾರೆ. ಅವು ಯಾವುದಕ್ಕೂ ಕೂಡ ಲಂಗು ಲಗಾಮು ಇರಲ್ಲ, ಸ್ಪಷ್ಟ ನಿರ್ದೇಶನ ನಿಯಮಾವಳಿಗಳು ಇವತ್ತಿಗೂ ಕೂಡ ಇಲ್ಲ. ಅಂತ ಸಂದರ್ಭಗಳಲ್ಲಿ ಹೆಚ್ಚಿನ ಜವಾಬ್ದಾರಿಯಿಂದ ಆಧುನಿಕ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡುವ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ಹಿರಿಯ ಪತ್ರಕರ್ತರ ಮೇಲಿದೆ. ಹಾಗೆ ನಮ್ಮನ್ನ ಮುನ್ನಡೆಸ್ತಕ್ಕಂಥ ತಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿರ್ತಕ್ಕಂಥದ್ದು. ಇದೆಲ್ಲದರ ಮಧ್ಯೆ ನಾನು ಹೇಳೋದಂದ್ರೆ ನಮ್ಮ ಪತ್ರಕರ್ತರಿಗೆ 24 ಗಂಟೆಯೂ ಸಾಕಾಗೋದಿಲ್ಲ ಅಂತ. ಈ 24 ಗಂಟೆಯೂ ಸಾಕಲ್ಲ, ಎರಡು ಕೈಯೂ ಸಾಕಾಗಲ್ಲ ಅಂತ ಅಷ್ಟು ಕೆಲಸ ಬರ್ತದೆ. ಯಾವಾಗ ಮನೆಗೆ ಹೋಗಿ ಸೇರಿರ್ತೀವೋ ಆ ಸಂದರ್ಭದಲ್ಲಿ ಒಂದು ಕರೆ ಬರ್ತದೆ, ಇಲ್ಲ ಅಲ್ಲೊಂದು ಮರ್ಡರ್ ಆಗಿದೆ ಬನ್ನಿ, ಇನ್ನೆಲ್ಲ ಹೋಗಿರ್ತೀವಿ, ಇನ್ನೆಲ್ಲ ಒಂದು ಪ್ರತಿಭಟನೆ ನಡೀತಾ ಇದೆ ಬನ್ನಿ ಅಂತ. ಶಿವಮೊಗ್ಗದಂತ ಕೋಮು ಸೂಕ್ಷ್ಮ ನಗರಿಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿದ್ರು ಸಾಕಾಗೋದಿಲ್ಲ, ಎರಡು ಕೈ ಇದ್ರು ಸಾಕಾಗೋದಿಲ್ಲ, 24 ಗಂಟೆಯೂ ಸಾಕಾಗೋದಿಲ್ಲ. ಅಂತ ಸನ್ನಿವೇಶಗಳನ್ನು ಕೂಡ ನಾವು ನೋಡಿ ಅವನ್ನೆಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಬರ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಯಾಕಂದ್ರೆ ಒಂದು ಪತ್ರಿಕೋದ್ಯಮ ಅಂತ ಹೇಳಿದ್ರೆ, ಪತ್ರಕರ್ತ ಅಂತ ಹೇಳಿದ್ರೆ ಜನ ಹೆಚ್ಚು ನಮ್ಮ ಬಗ್ಗೆ ನಿರೀಕ್ಷೆಯನ್ನು ಇಟ್ಟಿರ್ತಾರೆ. ಇವರು ನಮ್ಗೆ ಸರಿಯಾದ ಸುದ್ದಿಗಳನ್ನು ಕೊಡ್ತಾರೆ, ಮಾರ್ಗದ ಅಂದ್ರೆ ನಾವು ಕೊಡತಕ್ಕಂಥ ವರದಿಗಳನ್ನ, ಅಂದ್ರೆ ಅದು ಫೋಟೋಗ್ರಫಿ ಮೂಲಕ ಇರ್ಬೋದು, ವಿಡಿಯೋಗ್ರಫಿ ಮೂಲಕ ಇರ್ಬೋದು, ಅಥವಾ ಒಂದು ಸಾಕ್ಷಿಗಳನ್ನು ಹುಡುಕಿ ತರಂಥದ್ದು ಇರ್ಬೋದು, ಇವೆಲ್ಲವೂ ಕೂಡ ಜನಾಭಿಪ್ರಾಯ ರೂಪಿಸುವ ಕೆಲಸಗಳಾಗಿರ್ತದೆ. ಒಂದು ಸಮಾಜದಲ್ಲಿ ನಮ್ಮನ್ನು ಗಮನಿಸ್ತಾ ಇರ್ತಾರೆ, ಜನಾಭಿಪ್ರಾಯಗಳು ಹೇಗೆ ರೂಪುಗೊಳ್ತದೆ ಅಂತ ಹೇಳಿದ್ರೆ ಪತ್ರಿಕೋದ್ಯಮದ ಮೂಲಕ, ಪತ್ರಿಕಾ ಬರವಣಿಗೆಗಳ ಮೂಲಕ, ಒಂದು ವಿಡಿಯೋ ಚಿತ್ರಣಗಳ ಮೂಲಕ ಇವೆಲ್ಲವೂ ಕೂಡ ಜನಾಭಿಪ್ರಾಯ ರೂಪಿಸುವಂತ ಸಮಾಜದ ಭಾಗವಾಗಿರೋದ್ರಿಂದ ನಾವೆಲ್ಲವೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡತಕ್ಕಂಥ ಅನಿವಾರ್ಯತೆಗಳು ಇರ್ತದೆ. ಬಹುಮುಖ್ಯವಾಗಿ ಇವೆಲ್ಲವೂ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ನಾವು ನೋಡ್ಕೋಬೇಕಾಗಿದೆ. ಇವತ್ತು ಪತ್ರಿಕಾ ದಸರಾದ ಮೂಲಕ, ಕ್ರೀಡೆಗಳ ಮೂಲಕ, ನಮ್ಮ ಆಟೋಟಗಳಲ್ಲಿ ನಾವು ಪಾಲ್ಗೊಳ್ಳುವ ಮೂಲಕ ಒಂದಿಷ್ಟು ಆರೋಗ್ಯವನ್ನು ನಾವು ಪಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ರೆ, ನಾನು ಆರೋಗ್ಯ ಅಂತ ಮುಖ್ಯವಾಗಿ ಅನಿಸಿದಾಗ ಸಾಕಷ್ಟು ಹಂತಗಳಲ್ಲಿ ನಾವು ಪತ್ರಿಕೆಗಳಲ್ಲಿ ಕೆಲಸ ಮಾಡೋರು ಅಥವಾ ಮಾಧ್ಯಮ ಜಗತ್ತಿನಲ್ಲಿ ಕೆಲಸ ಮಾಡೋರಿಗೆ ನಮ್ಮ ಆರೋಗ್ಯವನ್ನು ಕೂಡ ನಾವು ನೋಡ್ಕೊಳ್ಳೋದಿಲ್ಲ. ಆದ್ರೆ ಈ ಆರೋಗ್ಯ ಶಿಬಿರಗಳನ್ನು ಕೂಡ ಈ ಜಿಲ್ಲಾ ಸಂಘ ನಡೆಸ್ಕೊಡ್ತಾ ಇದೆ. ಸಾಕಷ್ಟು ಬಾರಿ ಆರೋಗ್ಯ ಶಿಬಿರಗಳನ್ನು ನಡೆಸ್ತಾ ಇದೆ. ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳ ಮೂಲಕ ನಮ್ಮ ಆರೋಗ್ಯಗಳನ್ನು ತಪಾಸಣೆ ಮಾಡಿ ನಮಗೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನ ಉಚಿತವಾಗಿ ಕೊಡೋ ಕೆಲಸವನ್ನು ಕೂಡ ಈ ಸಂಘ ನಡೆಸ್ಕೊಂಡು ಬಂದಿದೆ. ಹಾಗೆ ಗ್ರಾಮೀಣ ಪತ್ರಿಕೆಯ ಪತ್ರಕರ್ತರ ಬಹು ಬೇಡಿಕೆ ಆಗಿರ್ತಕ್ಕಂತಹ ಏನು ಬಸ್ ಪಾಸ್ ವ್ಯವಸ್ಥೆ ಇತ್ತು, ಅದನ್ನು ಕೂಡ ಈ ಸಂಘಟನೆಯ ಮೂಲಕ ಅದನ್ನ ಸಿಗುವಂತ ಕೆಲಸವನ್ನು ಕೂಡ ಸತತ ಹೋರಾಟಗಳ ಮೂಲಕ ಇಲ್ಲಿರ್ತಕ್ಕಂಥ ಪತ್ರಕರ್ತರು ಮಾಡ್ತಿದ್ರು. ಅದರಲ್ಲೂ ಪ್ರಮುಖವಾಗಿ ರವಿಕುಮಾರ್ ಆ ನಿಟ್ಟಿನಲ್ಲಿ ತುಂಬಾ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತಕ್ಕಂಥದ್ದು, ಮತ್ತೆ ಮಂತ್ರಿಗಳ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರುವಂತ ಕೆಲಸವನ್ನು ಮಾಡಿ ಪತ್ರಿಕಾ ಸಂಘದ ಪತ್ರಕರ್ತ ಸದಸ್ಯರಿಗೆ ಸಾಕಷ್ಟು ನೆರವು ನೀಡುವ ಕೆಲಸದಲ್ಲಿ ಅವರು ತೊಡ್ಕೊಂಡಿದ್ದಾರೆ. ಶಿವಕುಮಾರ್ ಅವರು ಕೂಡ ಸಹ ಅಷ್ಟೇ ಪ್ರಯತ್ನದಲ್ಲಿ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಇವೆಲ್ಲವೂ ಕೂಡ ಯಾಕಂದ್ರೆ ನಮ್ಮ ಆರೋಗ್ಯ ಕೂಡ ಇಂಪಾರ್ಟೆಂಟ್. ಪತ್ರಕರ್ತ ಆರೋಗ್ಯ ಕಳ್ಕೊಂಡ ಅಂತ ಹೇಳಿದ್ರೆ ಆತನನ್ನು ಯಾರು ಗುರುತಿಸಿ ನೋಡಲ್ಲ, ಆತ ಮನೆಯಲ್ಲೇ ಇರ್ಬೇಕಾಗ್ತದೆ. ಒಂದು ಸಂಘಟನೆಯ ಬೆಂಬಲ ಇಷ್ಟಾರು ಸಿಗ್ತಾ ಇರ್ತಕ್ಕಂಥದ್ದಿಲ್ಲ ಈ ದಿನಗಳಲ್ಲಿ, ಅದು ಒಂದು ಹೊಸ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಆರೋಗ್ಯದ ಆಟೋಟಗಳ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಎಲ್ಲರೂ ಖುಷಿ ಖುಷಿಯಾಗಿ ಆಟ ಆಡಿ ಸಂತೋಷ ಪಟ್ಟು ಒಂದು ದಿನ ಆರಾಮಾಗಿರ್ಬೇಕು ಅನ್ನೋದು ಕೂಡ ಈ ಪತ್ರಿಕಾ ದಸರಾದ ಉದ್ದೇಶ ಆಗಿರ್ತಕ್ಕಂಥದ್ದು. ಮತ್ತೆ ರಾಜ್ಯ ಮಟ್ಟದಲ್ಲಿ ಪತ್ರಿಕಾ ದಸರಾವನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಶಿವಮೊಗ್ಗ ಸಂಘ ಮಾತ್ರ. ಇಡೀ ರಾಜ್ಯದಲ್ಲಿ ದಸರಾ ಉತ್ಸವಗಳ ಆಚರಣೆ ಆಗ್ತದೆ, ಪತ್ರಿಕಾ ದಿನಾಚರಣೆಗಳು ನಡೀತದೆ. ಆದ್ರೆ ಪತ್ರಿಕಾ ದಸರಾ ಅಂತ ಹೇಳಿ ಇಡೀ ಪತ್ರಕರ್ತರನ್ನು ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು ಶಿವಮೊಗ್ಗ ಸಂಘ. ಹಾಗಾಗಿ ಆ ಸಂಘದ ಒಂದು ಈ ಪ್ರಯತ್ನಕ್ಕೆ ಒಂದು ಎಲ್ಲರೂ ಒಂದು ಧನ್ಯವಾದಗಳನ್ನ ಚಪ್ಪಾಳೆ ಮೂಲಕ ಹೇಳಬೇಕಾಗ್ತದೆ ಅಗತ್ಯ ಇದೆ.
ಅದೇ ರೀತಿ ಅಂತೆಯೇ ಮಾನ್ಯ ಸಹಕಾರ ಬಹಳ ದೊಡ್ಡದು. ಅವರಿಗೆ ಮಹಾದೇವ.
ಎಲ್ಲರಿಗೂ ನಮಸ್ಕಾರ. ನಂಗೆ ಒಂದು ಸ್ವಲ್ಪ ಕನ್ನಡ ಕಮ್ಮಿ ಬರೋದು, ಬಟ್ ಜಸ್ಟ್ ಈಗ ನಾನು ಬಂದೆ, ಜಸ್ಟ್ ಈಗ ಒಂದು ಫ್ಲೈಟಲ್ಲಿ ಬಂದು ಜಸ್ಟ್ ಇಳ್ಕೊಂಡೆ. ಈಗ ಪತ್ರಕರ್ತರ ದಸರಾಕ್ಕೆ ಬಂದಿದ್ದೀನಿ.
ಎಲ್ಲಿದ್ದಾರೆ ಗೊತ್ತಾದ್ರು? ಅಲ್ಲಿಂದನೇ ಫೋನ್ ಬಿಟ್ಟಿರದ? ಯಾಕ್ರಯ್ಯ ಬೆಳಗ್ಗೆ ನಮಗೆ ತಲೆ ತಿಂತೀರಾ ಫೋನ್ ಮಾಡಿ? ಆ ನಂಬರ್ ಅಲ್ಲಪ್ಪ, ಬೆಳಗಿಂದ ಒಂದು 50 ಸತಿ ಕಾಲ್ ಮಾಡಿದ್ಯಾ, ನಂಬರ್ ಅಲ್ಲ ಅಂತ ನಿನಗೆ ಹೇಳಿದ್ದೀನಿ, ಪದೇ ಪದೇ ಮಾಡ್ತಾ ಇದೀಯಾ, ಏನ್ ಮಾನ ಮರ್ಯಾದೆ?
ಏನ್ ನಿಂತ್ಕೊಳ್ಳೋದು ಕಷ್ಟ ಆಗ್ತದೆ. ನನ್ನ ಭಾವಿ ಪತ್ನಿಯ ಜೊತೆಗೆ ಅಂತೇಳಿ ಹೊಸದಾಗಿ ಮದ್ವೆ ಆದ್ಮೇಲೆ ಹೊಸದಾಗಿ, ಅಲ್ಲ ಹೊಸದಾಗಿ ಮದುವೆ ಹೊಸದಲ್ಲಿ.
ಮತ್ತೆ ಭವಿನ
ಹಲೋ,
ಹಲೋ,
ಸ್ವಲ್ಪ ಜೋರ ಮಾತಾಡಿ, ಕೇಳ್ತಾ ಇಲ್ಲ.
ಎಲ್ಲಿದೆಯಾ?
ಇರ್ಲಿ, ನಾಚ್ಕೊಳ್ಳೋದು ಏನಕ್ಕೆ, ನಿಧಾನಕ್ಕೆ ಮಾತಾಡು, ಕೇಳಿಸ್ತಿದೆ ಈಗ. ಓ, ನಿಮ್ಮ ಅಪ್ಪ ಇದ್ದಾರೆ ಹೆದರಿಕೆನಾ? ಸರಿ, ಇತ್ಲ ಕಡೆ ಬಂದು ಮಾತಾಡು, ತೊಂದರೆ ಇಲ್ಲ.
ಏ ಬೇಡಪ್ಪ, ಬೇರೆ ಚಾನಲ್ ಕೊಡು, ಯಾವ್ದೋ ಬೇರೆ ನೋಡೋಣ. ಏ ನಂಗೆ ಇದು ಬೇಕು. ಏ ಯಾವ್ದೋ ಕಲರ್ಸ್ ಹಾಕೋ ನೋಡೋಣ. ಏ ಬೇಡಪ್ಪ, ಅದು ಹಾಕು ಬೇರೆ, ಬಿಗ್ ಬಾಸ್ ಬರುತ್ತೆ ಅಂತ ಹಾಕು. ಏ ಬೇಡಪ್ಪ, ನಂಗೆ ಬೇರೆ ಮೊಬೈಲು ತಡೆಯಪ್ಪ, ಆಕ್ಟ್ ಮಾಡ್ತಾರೆ. ಏ ನಂಗೂ ಬೇಡ, ನಿಂಗೆ ಬೇಡ. ಏ ಅದೆಲ್ಲ ಟಿವಿಲೇ ನೋಡವ.
ಸ್ವಾಮಿ ಈ ಸ್ಪರ್ಧೆಗಳ ತೀರ್ಪುಗಾರರಾಗಿ ಪಡೆದಿರುವಂತಹ ಪುನೀತ್.
ಇಲ್ಲ, ಪ್ರೆಸೆಂಟ್ ಕಾಲೇಜ್ ಅಲ್ಲ, ಪ್ರಜಾ ದ್ವಿತೀಯ.
ಪರಿಶೀಲನೆ ಮಾಡ್ಬೋದು. ಧನ್ಯವಾದಗಳು.
ಬಹಳ ಪವಿತ್ರವಾದಂಥ ಕ್ಷೇತ್ರ ಇದು, ಪತ್ರಿಕಾ ಕ್ಷೇತ್ರ. ಈ ಕ್ಷೇತ್ರ ನಂಬಿಕೊಂಡು ಬಹಳಷ್ಟು ಜನ ಅದನ್ನ ಫಾಲೋ ಮಾಡ್ಕೊಂಡು ಹೋದಂಥವ್ರು ಬಹಳ ಜನ ಇದ್ದಾರೆ. ಲಕ್ಷಾಂತರ ಜನ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಯಾಕಂದ್ರೆ ದಿನ ಬೆಳಗ್ಗೆ ಕಾಫಿ ಜೊತೆಗೆ ಪತ್ರಿಕೆ ಓದದೆ ಹೋದ್ರೆ, TV on ಮಾಡ್ಕೊಳ್ಳದೆ ಹೋದ್ರೆ ಅವರ ದೈನಂದಿನ ಚಟುವಟಿಕೆಗಳು ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಆ ಸ್ಥಿತಿಲಿದೆ. ಹಾಗಾಗಿ ಈ ಪವಿತ್ರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಜನ ನಮ್ಮ ಜೊತೆಗೆ ಹೆಜ್ಜೆ ಹೆಜ್ಜೆ ಹಾಕ್ತಾರೆ ಅಂತ ಆದ್ರೆ ಇದು ಇನ್ನೊಂದಷ್ಟು ಚೆನ್ನಾಗಿ ಆಗ್ಬೇಕು ಈ ಕ್ಷೇತ್ರ. ಸ್ವಾತಂತ್ರ್ಯದ ಸಂದರ್ಭದಲ್ಲಿದ್ದಂಥ ಪತ್ರಿಕೆಗಳಿಗೂ ಸ್ವತಂತ್ರ ಸಿಕ್ಕ ನಂತರ ಇರುವಂಥ ಪತ್ರಿಕೆಗಳಿಗೂ ಅವತ್ತು ನಡೆದು ಬಂದಂಥ ದಾರಿಗಳು ಹೇಗಿತ್ತು, ಇವತ್ತು ಯಾವ ಸ್ಥಿತಿಲಿ ಇದೆ, ಸ್ವಲ್ಪ ಅವಲೋಕನ ಮಾಡುವಂಥದ್ದು ಬಹಳ ಅಗತ್ಯ ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ಚೆನ್ನಾಗಾಗೋ ದೃಷ್ಟಿಯಿಂದ ಹಿಂದೆ ಹೇಗಿದ್ವಿ, ಈಗೇನಿದ್ವಿ, ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಸುಲಭ ಆಗತ್ತೆ. ಆ ದಿಕ್ಕಲ್ಲಿ ಹೆಜ್ಜೆನೇ ಇಡುವಂಥದ್ದು ಬಹಳ ಅಗತ್ಯ ಇದೆ ಅಂತ ಅಂದ್ಕೊಂಡಿದ್ದೇನೆ. ಅನೇಕ ಪತ್ರಿಕೆಗಳಲ್ಲಿ ಅದೇ ನೋಡದೆ ಇದ್ದೇನೆ, ಕಾರ್ಟೂನ್ಗಳು ನೋಡಿದೆ ನಾನು. ಅವರೆಲ್ಲರೂ ಸೇರಿಸ್ಬೋದ ಒಟ್ಟಿಗೆ ಒಂದ್ಸಲಿ ನೋಡಿ, ಅವರು ಪತ್ರಿಕಾ ಕ್ಷೇತ್ರಕ್ಕೆ ಶಕ್ತಿ ಕೊಟ್ಟಂತ ಕಲಾವಿದರು ಅವರೆಲ್ಲರೂ ಕೂಡ. ಈ ಸಂದರ್ಭದಲ್ಲಿ ಅವ್ರನ್ನ ನೆನಪು ಮಾಡ್ಕೋಬೋದಾ ನೀವು? ಕಾರ್ಟೂನಿಸ್ಟ್ಗಳು ತುಂಬಾ ಜನ ಇದ್ದಾರೆ. ಅವರು ನೀವು ಅರ್ಧ ಪೇಜ್ ಬರೆಯೋದ್ರೊಳಗಡೆ ಒಂದು ಚಿತ್ರ ಬರೆದು ಆ ಸಂದೇಶ ಕಳಿಸ್ಬಿಡ್ತಾರೆ. ರಾಮಧ್ಯಾನಿ, ಹಿಂದೆ ನಂಜುಂಡಿ, ಇದು ಬಹಳ ಜನ ಶಿವಮೊಗ್ಗದಲ್ಲಿ ಇದ್ದವರು ಇದ್ದಾರೆ. ಈಗ ಬೇರೆ ಬೇರೆ ಕಡೆ ಬೆಂಗಳೂರಲ್ಲಿ ಇದ್ದಾರೆ ಈಗ ಅಲ್ವಾ? ರಾಮಧ್ಯಾನಿ ಪಾಪ ಶಿವಮೊಗ್ಗದಲ್ಲೇ ಇದ್ದಾರೆ. ಸೊ ಈ ತರ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಐಡೆಂಟಿಫೈ ಮಾಡಿ ಕರೀರಿ ಸರಿ. ಇವತ್ತಿನ ಯುವಕರಿಗೆ ಅದ್ರ ಬಗ್ಗೆ ಏನಾದ್ರು ತಿಳಿಸ್ಕೊಡ್ಬೋದಾ, ಕಲಿಸ್ಕೊಡ್ಬೋದಾ? ಈ ಥರದ ಒಂದಷ್ಟು ಸಂಗತಿಗಳಾದ್ರೆ ಆ ಕಾರ್ಯ ಉಳಿಯುತ್ತೆ ಅಂತ ನಾನು ಹೇಳೋದು. ಅದು ಎಲ್ಲಿಗೂ ಎಂಡ್ ಆಗಬಾರ್ದು. ಇವತ್ತಿನ ಪರಿಸ್ಥಿತಿ ಬೇರೆ ಇದೆ. ಇವತ್ತಿನ ಬದಲಾದ ಪರಿಸ್ಥಿತಿ ಒಳಗಡೆ ಎಲ್ಲ ಪೆನ್ನು ಹಿಡ್ಕೊಂಡೇನೋ ಬರೀತಾರೆ ಅಂತಿಲ್ಲ ಕೆಲವರು ಅಲ್ವಾ, ಎಲ್ಲರೂ ಡಿಜಿಟಲ್ ಅಲ್ಲಿ ಮಾಡಿಬಿಡ್ತಾರೆ. ಅದ್ರ ಮುಂಚೆ ಇದ್ದಂಥ ಕ್ರಿಯೇಟಿವಿಟಿ ಇತ್ತಲ್ಲ, ಅದು ನಾವು ನಮಗೆ ನಾವೇ ಕಳ್ಕೊಂಡ್ಬಿಡ್ತಿದ್ದೇವೆ ಅಂತ ಅನ್ಸಕ್ ಶುರು ಆಗಿದೆ. ಪತ್ರಿಕೆ ಹಂಚೋರ ಬಗ್ಗೆ ಯೋಚನೆ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ನಾನು ಪತ್ರಿಕೆ ಹಾಕಿರೋದ್ರಿಂದ ಆ ಕಷ್ಟ ನಂಗೆ ಗೊತ್ತಿದೆ, ಮಳೆಗಾಲದಲ್ಲಿ ಏನು ಕಷ್ಟ ನಂಗೆ ಗೊತ್ತಿದೆ. ಪತ್ರಿಕೆ ಹಾಕ್ಬೇಕಾದ್ರೆ ಮಳೆಗಾಲದಲ್ಲಿ ಏನೇನೆಲ್ಲ ಅನುಭವಿಸ್ತೀವಿ ಅಂತ ಗೊತ್ತಿದೆ. ಇವತ್ತು ಪುಣ್ಯ ಸೈಕಲ್ ಹೊಡ್ಕೊಂಡು ಹೋಗೋದು ಕಡಿಮೆ, ಸೈಕಲ್ಗಳಲ್ಲಿ ಹೋಗ್ತಾರೆ. ನಾವೆಲ್ಲ ಸೈಕಲ್ ಹೊಡೆದ್ರು ಅವಾಗ. ಹಾಗಾಗಿ ಅವತ್ತಿನ ಪರಿಸ್ಥಿತಿ ಇವತ್ತಿನ ಪರಿಸ್ಥಿತಿ ಗಮನದಲ್ಲಿ ಇಟ್ಕೊಂಡು ಆ ಕುಟುಂಬಗಳು ಚೆನ್ನಾಗಾಗಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ಈ ದಿಕ್ಕಲ್ಲಿ ಯೋಚನೆ ಮಾಡುವಂಥದ್ದು ಅವಶ್ಯಕತೆ ಇದೆ ಅಂತ ಮಾತನ್ನು ಹೇಳ್ತಾ ಹಬ್ಬದ ವಾತಾವರಣ ನಾವೆಲ್ಲರೂ ಕೂಡ ಕಾರ್ಯವನ್ನು ಮಾಡಿದ್ದೇವೆ. ಎಲ್ರಿಗೂ ನವರಾತ್ರಿ ಹಾರ್ದಿಕವಾದಂಥ ಶುಭಾಶಯಗಳನ್ನು ಮಾಡ್ತಾ.
ಡಬಲ್ ಅವಾರ್ಡ್ ಅವರಿಗೆ ಉಪಾಧ್ಯಕ್ಷರು ಅವರ ಜೊತೆಯಲ್ಲಿ ಅವರಿಗೆ ಅಭಿನಂದನೆಯನ್ನ, ಅವರಿಗೂ ಕೂಡ ವಿಶೇಷವಾಗಿರುವಂತಹ.
ಮಹಾರಾಜ ರಂಗಸ್ವಾಮಿ ರಾಮ ಆರಂಭದ ಅಧ್ಯಕ್ಷರು ಇವರೆಲ್ಲ.
ನಾನು ಹೇಳ್ತೀನಿ, ನಾನು ಅದನ್ನೇ ಹೇಳ್ತೀನಿ.
ಸ್ವಲ್ಪ ಹಿಂದೆ.
ಅದನ್ನು ನಡೆಸಿಕೊಡ್ತಾರೆ ಇದ್ದೇವೆ. ಹೀಗೆ ಬಹಳ ಪ್ರೀತಿಯಿಂದ ನಾವು ಈ ಸಂದರ್ಭ ಓದದೆ ಸಾಧ್ಯ ಇಲ್ಲ.
ಬಹುಮಾನ ಏಕೈಕ ಸ್ಪರ್ಧಿ.
ಪಾಲಿಕೆ ಮತ್ತು ಪತ್ರಕರ್ತರ.
ಬಂದಿದ್ದೀರಾ?